ಏನಾಗ್ತಾ ಇದೆ, ಸಮಾಜ ಯಾವ ಕಡೆ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಿಲ್ಲ. ವೀಕ್ಷಕರೇ ನೋಡಿ, ಅಕ್ಟೋಬರ್ 2 ಗಾಂಧಿ ಜಯಂತಿ ದಿವಸ ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳೇ ಇಲ್ಲ. ತಾಲೂಕಿನ ದಂಡಾಧಿಕಾರಿಗಳು, ತಾಲೂಕಿನ ಮ್ಯಾಜಿಸ್ಟ್ರೇಟ್, ನೂರಾರು ಜನಕ್ಕೆ ನ್ಯಾಯವನ್ನು ಕೊಡುವಂತಹ ನ್ಯಾಯಾಧೀಶರು, ತಾಲೂಕಿನ ದಂಡಾಧಿಕಾರಿಗಳೇ ಇಲ್ಲ. ಗಾಂಧಿ ಜಯಂತಿಗಳು ಆಗುವಂಥ ಕೆಲವೊಂದು ಆಗುವಂತಹ ಜಯಂತಿಗಳು ಯಾವುದಕ್ಕೂ ಇವರು ಭಾಗವಹಿಸಲ್ಲ. ಯಾವುದೋ ಒಬ್ಬ ರಾಜಕಾರಣಿಯ ಬರ್ತಡೇ ಇದೆ, ಮಗಳ ಮದುವೆ ಇದೆ, ಮುಂಜಿ ಇದೆ, ಮತ್ತೊಂದು ಮಗದೊಂದು ಅಂತ ಹೇಳಿದ್ರೆ ಫಸ್ಟು ಅವರಲ್ಲಿ ಇರ್ತಾರೆ ಫೋಟೋ ಶೂಟ್ಗೋಸ್ಕರ. ಆ ನೆಲಮಂಗಲ ಒಂದು ಮೀಸಲು ಕ್ಷೇತ್ರ ಆಗಿದ್ದು ಸಹ ಈ ಒಂದು ಮೀಸಲು ಕ್ಷೇತ್ರದಲ್ಲಿ ಆ ಮೀಸಲಾತಿಯನ್ನ ತಾವು ಪಡ್ಕೊಂಡು ಏನು ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ ಅಂತಹ ಶಾಸಕರು ಯಾವುದೇ ಸರ್ಕಾರಿ ಜಯಂತಿಗಳಲ್ಲಿ ಭಾಗವಹಿಸೋದಿಲ್ಲ. ಕಿತ್ತೋಗಿರುವಂತಹ ವ್ಯವಸ್ಥೆ ಇವತ್ತು ನೆಲಮಂಗಲದಲ್ಲಿ ತಾಂಡವ ಆಡ್ತಾ ಇರೋದು, ಬರೀ ಭ್ರಷ್ಟತೆ ತುಂಬಿಕೊಂಡಿರುವಂಥದ್ದು. ಇವರ ಓಟಿನ ಒಂದು ಲಾಭಕ್ಕಾಗಿ ಯಾರ್ದೋ ಕೈ ಹಿಡಿಬೇಕು, ಕಾಲು ಹಿಡಿಬೇಕು, ಅವ್ರ ಬೂಟ್ ನಕ್ಬೇಕು ಅಂತ ಹೇಳಿದ್ರೆ ಅವ್ರ ಮನೆ ಬಾಗಿಲು ಹೋಗ್ತಾರೆ. ಇಂತಹ ಸ್ವತಂತ್ರ ಹೋರಾಟಗಾರರ ಒಂದು ಜಯಂತಿಗಳಿಗೆ ಬರೋದಿಲ್ಲ, ಭಾಗವಹಿಸೋದಿಲ್ಲ ಅಂತ ಹೇಳಿದ್ರೆ ದೇಶ ಯಾವ ದಿಕ್ಕಿಗೆ ಸಾಗ್ತಾ ಇದೆ, ಇವರ ಮನಸ್ಸಲ್ಲಿ ಎಷ್ಟು ಕಲ್ಮಶ ತುಂಬಿದೆ, ಯಾವ ರೀತಿಯಾದ ಒಂದು ರಾಜಕಾರಣ, ಯಾವ ರೀತಿಯಾದ ಒಂದು ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದೀವಿ ಅನ್ನೋದನ್ನ ಜನ ಪರಿಗಣಿಸಬೇಕಾಗುತ್ತೆ.
ರಘುಪತಿ ರಾಘವ ರಾಜಾ ರಾಮ.
ನಮಸ್ಕಾರ ವೀಕ್ಷಕರೇ, ಇವತ್ತು ಅಕ್ಟೋಬರ್ 2 ಮಹಾತ್ಮ ಗಾಂಧೀಜಿಯವರ ಜನ್ಮ ದಿನಾಚರಣೆ. ಇಡೀ ರಾಷ್ಟ್ರಾದ್ಯಂತ ಈ ಒಂದು ದಿನಾಚರಣೆಯನ್ನು ಸರ್ಕಾರಿಯ ಒಂದು ಕಚೇರಿಗಳಲ್ಲಿ, ಸರ್ವ ಸರ್ಕಾರಿ ಕಚೇರಿಗಳನ್ನು ಹೊರತುಪಡಿಸಿ ಎಲ್ಲೆಡೆ ಆಚರಣೆ ಮಾಡುವಂತಹ ಒಂದು ಸುದಿನ. ಇಂತಹ ದಿನದಂದು ಅದೆಷ್ಟೋ ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳೇ ಇಲ್ಲ, ಸ್ಥಳೀಯ ಶಾಸಕರೇ ಇಲ್ಲ. ಕಾರಣ, ಮಹಾತ್ಮ ಗಾಂಧೀಜಿಯವರನ್ನ ಎಲ್ಲರೂ ಸ್ವತಂತ್ರ ಹೋರಾಟಗಾರರು ಅಂತ ಬಿಂಬಿಸೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಸಮಾಜದಲ್ಲಿ ಯಾವ ರೀತಿಯಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಗಾಂಧೀಜಿಯವರು ಈ ಒಂದು ದೇಶಕ್ಕೆ ಏನು ಕೊಡುಗೆಯನ್ನೇ ಕೊಟ್ಟಿಲ್ಲ, ಹೋರಾಟವನ್ನೇ ಮಾಡಿಲ್ಲ, ಅವರನ್ನೇ ಎಲ್ಲೋ ಒಂದು ರೀತಿ ದೇಶದ್ರೋಹಿ ಪಟ್ಟ ಕಟ್ಟೋ ಒಂದು ರೀತಿಯಲ್ಲಿ ಬಿಂಬಿಸೋಕ್ಕೆ ಹೊರಟಿರುವಂಥ ಕೆಲವು ಜನಗಳು. ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಯಾರೂ ಸಹ ಏನು ಬಂದು ಇದರಲ್ಲಿ ಗಾಂಧಿ ಜಯಂತಿಯಲ್ಲಿ ಭಾಗವಹಿಸಬೇಕಾಯಿತು, ಎಲ್ಲವೂ ಸಹ ಅಲ್ಪ ಪ್ರಮಾಣದಲ್ಲಿ ಬರ್ತಾ ಇದ್ದಾರೆ. ಇವತ್ತು LalBahadurShastri ಅವರ ಜನ್ಮದಿನ ಸಹ, ಆದರೆ ಕಚೇರಿಗಳಲ್ಲಿ ಕೇವಲ ಗಾಂಧೀಜಿಯವರ ಭಾವಚಿತ್ರವನ್ನು ಇಟ್ಟು ಪೂಜೆ ಮಾಡೋದ್ರ ಮೂಲಕ ಏನನ್ನ ಸಮಾಜಕ್ಕೆ ಸಾರೋದಕ್ಕೆ ಹೊರಟಿದ್ದಾರೆ ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ. ಈ ಲಜ್ಜೆಗೆಟ್ಟಂತಹ, ನೀತಿಗೆಟ್ಟಂತಹ ರಾಜಕಾರಣಿಗಳಂತೂ ಕೇಳಲೇಬೇಡಿ. ಯಾವುದೋ ಒಬ್ಬ ರಾಜಕಾರಣಿಯ ಬರ್ತಡೇ ಇದೆ, ಮಗಳ ಮದುವೆ ಇದೆ, ಮುಂಜಿ ಇದೆ, ಮತ್ತೊಂದು ಮಗದೊಂದು ಅಂತ ಹೇಳಿದ್ರೆ ಫಸ್ಟು ಅವರಲ್ಲಿ ಇರ್ತಾರೆ ಫೋಟೋ ಶೂಟ್ಗೋಸ್ಕರ. ಗಾಂಧಿ ಜಯಂತಿಗಳು ಆಗುವಂಥ ಕೆಲವೊಂದು ಆಗುವಂತಹ ಜಯಂತಿಗಳು ಯಾವುದಕ್ಕೂ ಇವರು ಭಾಗವಹಿಸಲ್ಲ. ಪೌರ ಕಾರ್ಮಿಕ ದಿನಾಚರಣೆಗಳಲ್ಲೂ ಶಾಸಕರು ಭಾಗವಹಿಸೋದಿಲ್ಲ.
ಆ ನೆಲಮಂಗಲ ಒಂದು ಮೀಸಲು ಕ್ಷೇತ್ರ ಆಗಿದ್ದು ಸಹ ಈ ಒಂದು ಮೀಸಲು ಕ್ಷೇತ್ರದಲ್ಲಿ ಆ ಮೀಸಲಾತಿಯನ್ನ ತಾವು ಪಡ್ಕೊಂಡು ಏನು ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ ಅಂತಹ ಶಾಸಕರು ಯಾವುದೇ ಸರ್ಕಾರಿ ಜಯಂತಿಗಳಲ್ಲಿ ಭಾಗವಹಿಸೋದಿಲ್ಲ. ಸಮುದಾಯದ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಿಲ್ಲ. ಏನಾಗ್ತಾ ಇದೆ, ಸಮಾಜ ಯಾವ ಕಡೆ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಿಲ್ಲ. ವೀಕ್ಷಕರೇ ನೋಡಿ, ಅಕ್ಟೋಬರ್ 2 ಗಾಂಧಿ ಜಯಂತಿ ದಿವಸ ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳೇ ಇಲ್ಲ. ತಾಲೂಕಿನ ದಂಡಾಧಿಕಾರಿಗಳು, ತಾಲೂಕಿನ ಮ್ಯಾಜಿಸ್ಟ್ರೇಟ್, ನೂರಾರು ಜನಕ್ಕೆ ನ್ಯಾಯವನ್ನು ಕೊಡುವಂತಹ ನ್ಯಾಯಾಧೀಶರು, ತಾಲೂಕಿನ ದಂಡಾಧಿಕಾರಿಗಳೇ ಇಲ್ಲ. ಇಂತಹ ಒಂದು ವ್ಯವಸ್ಥೆ, ಕಿತ್ತೋಗಿರುವಂತಹ ವ್ಯವಸ್ಥೆ ಇವತ್ತು ನೆಲಮಂಗಲದಲ್ಲಿ ತಾಂಡವ ಆಡ್ತಾ ಇರೋದು, ಬರೀ ಭ್ರಷ್ಟರೇ ತುಂಬಿಕೊಂಡಿರುವಂಥದ್ದು. ಸೊ ಹಾಗಾಗಿ ನಮ್ಮ ಜೊತೆಯಲ್ಲಿ ಇವತ್ತು ಕನ್ನಡ ಪರ ಹೋರಾಟಗಾರರು, ಸಾಹಿತ್ಯ ಪರಿಷತ್ನವರು ಸಹ ಇದ್ದಾರೆ. ಸಾಕಷ್ಟು ದಿವಸ ಮಿಲಿಟ್ರಿಯಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದಂತಹ ಮಿಲಿಟ್ರಿ ಮೂರ್ತಿಯವರು ಸಹ ನಮ್ಮ ಜೊತೆಲಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋದ. ಸರ್, ಇವತ್ತು ಅಕ್ಟೋಬರ್ 2 ಗಾಂಧಿ ಜಯಂತಿ.
ಹೌದು,
ಎಲ್ಲೋ ಒಂದು ಕಡೆ ಗಾಂಧೀಜಿಯವ್ರನ್ನ ಮರೆಮಾಚುವಂಥ ಕೆಲಸ ಆಗ್ತಾ ಇದೆ. LalBahadurShastri ಅವರ ಜನ್ಮದಿನಾಚರಣೆ ಕೂಡ ಇವತ್ತು. ಅದೆಷ್ಟೋ ಕಚೇರಿಗಳಲ್ಲಿ ಕೇವಲ ಗಾಂಧೀಜಿಯವರ ಫೋಟೋ ನಾಮಕಾವಸ್ಥೆಗೆ ಮಾತ್ರ ಇಟ್ಟು ನಾವು ಗಾಂಧಿ ಜಯಂತಿ ಮಾಡಿದೀವಿ ಅನ್ನುವಂತಹ ಬಿಂಬಿಸುವಂತಹ ಪ್ರಯತ್ನ ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳು ಮಾಡ್ತಿರೋಂಥದ್ದು. ಏನು ಹೇಳಕ್ ಬರ್ತೀರ?
ಖಂಡಿತ ನೀವು ಹೇಳೋದು ಸತ್ಯ. ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಈ ದೇಶ ಪ್ರೇಮಿಗಳು ಬರಬೇಕಾಗಿತ್ತು. ಆದರೆ ಯಾರ ಯಾರ ಮನಸ್ಸಲ್ಲಿಯೂ ದೇಶ ಪ್ರೇಮ ಅನ್ನೋದು ಇಲ್ಲವೇ ಇಲ್ಲ ಅಂತ ನಾನಂತೂ ಭಾವಿಸ್ತಾ ಇದ್ದೀನಿ. ಯಾಕೆಂದರೆ ಈಗ ಇಂದಿನ ದಿವಸ ನಡೆದಂಥ ಕಾರ್ಯಕ್ರಮದಲ್ಲಿ ಶಾಸಕರೂ ಇಲ್ಲ, ಮತ್ತು ದಂಡಾಧಿಕಾರಿಗಳು ಇಲ್ಲ, ಮತ್ತು ಸಾಮಾನ್ಯ ಜನತೆಗೂ ಕೂಡ ಈ ವಿಷಯವನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ಈ ಸರ್ಕಾರಿ ಕೆಲಸದವ್ರು ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ನಾನಂತೂ ಭಾವಿಸ್ತಾ ಇದ್ದೀನಿ. ಈ ದಿವಸ ನನಗಂತೂ ಬಹಳ ಮನಸ್ಸಿಗೆ ಖೇದ ಆಗ್ತಾ ಇದೆ ಇದನ್ನೆಲ್ಲ ನೋಡಿ. ದೇಶ ಪ್ರೇಮ ಅನ್ನೋದು ಯಾರಲ್ಲೂ ಇಲ್ಲ, ಎಲ್ಲ ಸತ್ತೋಗಿದೆ ಅಂತ ನಾನಂತೂ ಭಾವಿಸ್ತಾ ಇದ್ದೀನಿ. ಇದು ನನಗೆ ಬಹಳ ಮನಸ್ಸಿಗೆ ನೋವುಂಟು ಮಾಡಿದೆ. ಈ ದಿವಸ ನಾನು ಆ ನೋವಿಂದ ಈ ಮನಸ್ಸನ್ನು ಹೇಳ್ತಾ ಇದ್ದೀನಿ.
ಸೊ ನೋಡಿ, ಎಷ್ಟು ವಿಪರ್ಯಾಸ ಅಂತ ಹೇಳಿದ್ರೆ, ಗಡಿಭಾಗದಲ್ಲಿ ದೇಶದ ಆರ್ಥಿಕತೆ ಹಾಗೂ ದೇಶದ ರಕ್ಷಣೆಗೋಸ್ಕರ ಗಡಿಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡು ಮನೆ ಮಠ ಎಲ್ಲವನ್ನು ಬಿಟ್ಟು ದೇಶ ಸೇವೆ ಮಾಡಿದಂತಹ ಒಬ್ಬ ಸೇನೆಯ ನಿವೃತ್ತ ವ್ಯಕ್ತಿ ಈ ಮಾತನ್ನು ಹೇಳ್ತಾ ಇದ್ದಾರೆ. ಯಾವ ಮಟ್ಟಕ್ಕೆ ಸಮಾಜ ಹೋಗ್ತಾ ಇದೆ ಅನ್ನೋದನ್ನ ನಾವು ಪರಿಗಣಿಸ್ಬೇಕಾಗುತ್ತೆ. ಇದೇ ಒಂದು ಗಾಂಧಿ ಜಯಂತಿಯನ್ನು ಬೇರೆಯವರ ಹೆಸರಲ್ಲಿ ಮಾಡೋ ತಾವು ಈಗಾಗಲೇ ನೋಡಿದ್ದೀರಾ, ನಾನು ಹೇಳೋಂಥ ಅವಶ್ಯಕತೆ ಇಲ್ಲ. ಇದನ್ನು ಜಾತಿಯ ಆಧಾರದ ಮೇಲೆ ಆಯಾ ಸಮುದಾಯದ ಏನು ವ್ಯಕ್ತಿಗಳಿದ್ದಾರೆ ಅವರುಗಳ ಜಯಂತಿಗಳಲ್ಲಿ ಆಯಾ ಸಮುದಾಯದ ಎಷ್ಟು ಮಟ್ಟದ ಒಂದು ಜನಸಂಖ್ಯೆಯಲ್ಲಿ ಬಂದು ಇದನ್ನು ಜಯಂತಿಗಳನ್ನು ಮಾಡ್ತಾರೆ.
ಬೇರೆ ಸ್ವತಂತ್ರ ಹೋರಾಟಗಾರರ ಒಂದು ಜಯಂತಿಯನ್ನು ಮಾಡೋ ಸಂದರ್ಭದಲ್ಲಿ ಸ್ವತಃ ಅಧಿಕಾರಿಗಳು ಏನಿವತ್ತು ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ, ಆ ಅಧಿಕಾರಿಗಳು ನಿಜವಾಗ್ಲೂ ನಾಚಿಕೆ ಆಗಬೇಕು ಅಂತ ಅಧಿಕಾರಿಗಳಿಗೆ, ಅಧಿಕಾರಿಗಳ ಸಮ್ಮುಖದಲ್ಲಿ ಆಗಬೇಕಾದಂಥ ಎಷ್ಟೋ ಕಾರ್ಯಗಳನ್ನು ಇವರು ಕೆಲವೇ ಕೆಲವು ಬೆರಳೆಣಿಕೆ ಜನಗಳ ಸಮ್ಮುಖದಲ್ಲಿ ಮಾಡುವಂಥದ್ದು. ತಾಲೂಕಿನ ದಂಡಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಿತ್ತು, ಶಾಸಕರು ಭಾಗವಹಿಸಬೇಕಿತ್ತು. ದೇಶಕ್ಕೆ ಸ್ವತಂತ್ರ ಬಂದ ನಂತರವೇ ತಾನೇ ಅಧಿಕಾರಗಳೆಲ್ಲ ಅನುಭವಿಸ್ತಾ ಇರುವಂಥದ್ದು. ಬೇರೆ ಯಾರೋ ರಾಜಕಾರಣಿಯ ಬರ್ತಡೆಗಳಿದೆ, ಬೇರೆ ಯಾರ್ದೋ ಕೆಲಸ ಕಾರ್ಯಗಳಿದೆ, ಇವರ ಓಟಿನ ಒಂದು ಲಾಭಕ್ಕಾಗಿ ಯಾರ್ದೋ ಕೈ ಹಿಡಿಬೇಕು, ಕಾಲು ಹಿಡಿಬೇಕು, ಅವ್ರ ಬೂಟ್ ನಕ್ಬೇಕು ಅಂತ ಹೇಳಿದ್ರೆ ಅವ್ರ ಮನೆ ಬಾಗಿಲು ಹೋಗ್ತಾರೆ. ಇಂತಹ ಸ್ವತಂತ್ರ ಹೋರಾಟಗಾರರ ಒಂದು ಜಯಂತಿಗಳಿಗೆ ಬರೋದಿಲ್ಲ, ಭಾಗವಹಿಸೋದಿಲ್ಲ ಅಂತ ಹೇಳಿದ್ರೆ ದೇಶ ಯಾವ ದಿಕ್ಕಿಗೆ ಸಾಗ್ತಾ ಇದೆ, ಇವರ ಮನಸ್ಸಲ್ಲಿ ಎಷ್ಟು ಕಲ್ಮಶ ತುಂಬಿದೆ, ಯಾವ ರೀತಿಯಾದ ಒಂದು ರಾಜಕಾರಣ, ಯಾವ ರೀತಿಯಾದ ಒಂದು ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋದನ್ನ ಜನ ಪರಿಗಣಿಸಬೇಕಾಗುತ್ತೆ. ಹಾಗೆ ಕನ್ನಡ ಪರಿಷತ್ನ ನಮ್ಮ ಅಣ್ಣನವರು ಸಹ ಜೊತೆಯಲ್ಲಿದ್ದಾರೆ. ಅವರು ಸಹ ಏನು ಹೇಳ್ತಾರೆ, ನಾಡು ನುಡಿ ಇವನ್ನೆಲ್ಲವನ್ನು ಸಹ ಮನಸ್ಸಲ್ಲಿ ಇಟ್ಕೊಂಡು ಒಂದು ಏನೋ ಒಂದು ಸಾಧನೆ ಮಾಡಬೇಕು, ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು ಅಂತ ಹೊರಟಿರುವಂಥವ್ರು. ಸರ್, ಈ ವಿಚಾರದಲ್ಲಿ ತಾವು ಏನು ಹೇಳಕ್ಕೆ ಬಯಸ್ತಾರೆ? ಗಾಂಧಿ ಜಯಂತಿ ದಿವಸ ಇವತ್ತು ಬಹಳ ಮನಸ್ಸಿಗೆ ನೋವಾಗುವಂತಹ ಒಂದು ಕೆಲವು ದೃಶ್ಯಗಳನ್ನು ನಾವು ಕಂಡಿದ್ದೀವಿ. ಗಾಂಧಿ ಜಯಂತಿ ದಿವಸ ಅವರ ವಿಚಾರಧಾರೆಗಳನ್ನು ಮಾತಾಡುವಂತಹ ವ್ಯಕ್ತಿಗಳು ಸಹ ಯಾರೂ ಇರಲಿಲ್ಲ, ಅಧಿಕಾರಿಗಳು ಸಹ ಇರಲಿಲ್ಲ, ಕೆಲವು ಬೆರಳೆಣಿಕೆ ಮಾತ್ರ ಇದ್ದರು. ಏನು ಹೇಳಕ್ಕೆ ಬಯಸ್ತಾರೆ?
ಇಂದು ಗಾಂಧೀಜಿಯವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಮಸ್ತ ನಾಗರಿಕರಿಗೆ ತಿಳಿಸ್ತಾ, ಏನು ಈ ದಿನ ಮಹಾತ್ಮ ಗಾಂಧೀಜಿಯವರ ಜನ್ಮದಿನಾಚರಣೆಯನ್ನು ಬರೀ ಸರ್ಕಾರಿ ಕಚೇರಿಗಳಲ್ಲೇ ಅಲ್ಲ, ಶಾಲಾ ಕಾಲೇಜುಗಳಲ್ಲೂ ಸಹ ಆಚರಿಸ್ತಾವೆ. ಯಾಕೆ ಅಂತಂದರೆ ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರ ದಬ್ಬಾಳಿಕೆಯಲ್ಲಿದ್ದಂತಹ ಈ ನಮ್ಮ ದೇಶ ಸ್ವತಂತ್ರವಾಗಬೇಕು, ಸ್ವತಂತ್ರರಾಗಿ ಪ್ರಜೆಗಳೆಲ್ಲರೂ ಸ್ವತಂತ್ರದಿಂದ ಬದುಕಬೇಕು ಅಂತ ಹೋರಾಟಕ್ಕೆ ಧುಮುಕಿದಂಥ ಮಹಾತ್ಮ ಗಾಂಧೀಜಿಯವರಿಗೆ ಇಂದು ಈ ನಮ್ಮ ತಾಲೂಕು ಕಚೇರಿಯಲ್ಲಿ ಆಗಿರುವಂತಹ ಏನು ಈ ಜಯಂತಿಯನ್ನು ಯಾರೂ ಒಪ್ಪುವಂತಹ ಸ್ಥಿತಿಯಲ್ಲಿಲ್ಲ. ಏಕೆಂತಂದರೆ ಅದರ ಜವಾಬ್ದಾರಿಯನ್ನು ತಾಲೂಕು ದಂಡಾಧಿಕಾರಿಗಳು ಹೊರಬೇಕಾಗಿತ್ತು. ಇಂದು ಇಲ್ಲಿ ಈ ತಾಲೂಕು ಕಚೇರಿ ಬಣಗುಡ್ತಿದೆ, ಅಧಿಕಾರಿಗಳಿಂದಲೂ ಸಹ ಬಣಗುಡ್ತಿದೆ. ಇಂತಹ ಸನ್ನಿವೇಶ ನೋಡಿ ನಮಗೂ ಸಹ ನೋವು ಉಂಟಾಗಿದೆ. ಏಕೆಂತಂದರೆ ಮಹಾತ್ಮ ಅಂತ ಹೇಳಿ ಗಾಂಧೀಜಿಯವರಿಗೆ ಹೇಗೆ ಹೆಸರು ಬಂತು ಅಂತಂದರೆ ಅವರ ಆದರ್ಶ, ತತ್ವ, ಅವರ ಗುರಿ, ಸಮಾಜದ ಕಡೆ ಅವರ ನ್ಯಾಯ, ಧರ್ಮ, ನಿಷ್ಠೆಗೆ ಒಳಪಟ್ಟಂತಹ ಗಾಂಧೀಜಿಯವರ ಒಂದು ಕಡೆ ಸಂವಿಧಾನ, ಇನ್ನೊಂದು ಕಡೆ ಸ್ವತಂತ್ರ, ಇವೆರಡೂ ಒಂದು ನಾಣ್ಯದ ಎರಡು ಮುಖ ಇದ್ದಂತೆ. ಪ್ರತಿಯೊಬ್ಬ ಪ್ರಜೆಗೂ ಬೇಕಾದಂಥದ್ದಿದು. ಸ್ವತಂತ್ರವಾಗಿ ಬದುಕಬೇಕು ಅನ್ನುವಂತಹ ಸ್ಥಿತಿ ತಂದುಕೊಟ್ಟಂತಹ ಮಹಾತ್ಮನಿಗೆ ಈ ದಿನ ಇಂತಹ ಒಂದು ಸರಳವಾಗಿ ಆಚರಣೆ ಮಾಡ್ತಿರೋದು ಬಹಳ ನೋವಿನ ಸಂಗತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಬಹಳ ಕೆಲವು ನೋವಿನ ಸಂಗತಿಗಳು ಇಲ್ಲಿ ಉದ್ಭವ ಆಗಿರುವಂಥದ್ದು. ನಾವು ಜಾತಿ ಜನಾಂಗದ ಜಯಂತಿಗಳಲ್ಲಿ ಭಾಗವಹಿಸಬೇಡಿ ಅಂತ ಹೇಳ್ತಾ ಇಲ್ಲ. ಸ್ವತಂತ್ರಕ್ಕೆ ಎಷ್ಟರ ಮಟ್ಟಿಗೆ ತನ್ನ ಕೊಡುಗೆಗಳನ್ನು ಕೊಟ್ಟು ಜೀವ ಬಲಿದಾನಗಳನ್ನು ಕೊಟ್ಟಂತಹ ವ್ಯಕ್ತಿಗಳು ಸ್ವಾತಂತ್ರ್ಯಕ್ಕೆ ಹೋರಾಟವನ್ನು ಮಾಡಿದ್ದಾರೆ. ಅದೇ ನಿಟ್ಟಿನಲ್ಲಿ ಹತ್ತು ಹಲವಾರು ವ್ಯಕ್ತಿಗಳು ಆಯಾ ಜಾತಿ ಅಥವಾ ಆಯಾ ಜನಾಂಗದ ವ್ಯಕ್ತಿಗಳು ಅವರದೇ ಆದಂತಹ ಕೆಲವೊಂದು ಕೊಡುಗೆಗಳನ್ನು ಸಮಾಜಕ್ಕೆ ಕೊಟ್ಟಿರುವಂಥದ್ದು, ಅವರ ಜಯಂತಿಗಳನ್ನು ಮಾಡಿ ನಾವು ಬೇಡ ಅಂತ ಹೇಳ್ತಾ ಇಲ್ಲ. ನಾನು ಸಾಮಾನ್ಯ ಜನರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಒಂದನ್ನು ಕ್ಲಾರಿಟಿ ಕೊಡೋದಕ್ಕೆ ಬಯಸ್ತೇನೆ. ಏನಕ್ಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ತಾವು ಪರಿಗಣಿಸಬೇಕು. ಬೇರೆ ಬೇರೆ ಜಯಂತಿಗಳಲ್ಲಿ ಸಹ ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಕೆಂಪೇಗೌಡ ಜಯಂತಿ ಆಗಿರ್ಬೋದು, ಅಥವಾ ಬಸವಣ್ಣನವರ ಜಯಂತಿ ಆಗಿರ್ಬೋದು, ಇವೆಲ್ಲ ಜಯಂತಿಗಳನ್ನು ಬಹಳ ಅದ್ಧೂರಿಯಾಗಿ ಬಹಳ ವಿಜೃಂಭಣೆಯಿಂದ ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಅನ್ನದಾಸೋಹವನ್ನು ಮಾಡ್ತಾ ಕಾರ್ಯಕ್ರಮಗಳನ್ನು ಮಾಡ್ತಾ ಹೋಗ್ತಾರೆ. ಬಹಳ ಖುಷಿಯಾಗುತ್ತೆ ಆ ಎಲ್ಲ ಕಾರ್ಯಕ್ರಮಗಳನ್ನು ನೋಡಿದ್ರೆ ಬಹಳ ಖುಷಿಯಾಗುತ್ತೆ. ಎಷ್ಟು ಮಟ್ಟಿಗೆ ಇಂತಹ ವ್ಯಕ್ತಿಗಳನ್ನು ಗೌರವಿಸ್ತಾ ಇದ್ದಾರೆ, ಇಂತಹ ಒಂದು ದಿನಾಚರಣೆ ಆಚರಿಸ್ತಾ ಇದ್ದಾರೆ ಅನ್ನೋದು ಒಂದು ಕಡೆ ಖುಷಿಯಾಗುತ್ತೆ. ಆದರೆ ನೋವಿನ ಸಂಗತಿ ಅಂತ ಬಂದಂಥ ಸಂದರ್ಭದಲ್ಲಿ ಭಗತ್ ಸಿಂಗ್ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಅವರಾಗಿರ್ಬೋದು, LalBahadurShastri ಅವರಾಗಿರ್ಬೋದು, ಗಾಂಧೀಜಿಯವರಾಗಿರ್ಬೋದು, ಇಂತಹ ದೇಶ ಕಂಡಂತಹ ಮಹಾನ್ ವ್ಯಕ್ತಿಗಳ ಒಂದು ದಿನಾಚರಣೆಯ ದಿವಸ ಸ್ಥಳೀಯ ಶಾಸಕರು ಭಾಗವಹಿಸೋದಿಲ್ಲ, ತಾಲೂಕಿನ ದಂಡಾಧಿಕಾರಿಗಳು, ಸರ್ಕಾರಿ ಏನು ಇಲಾಖೆಗಳ ಮೇಲಧಿಕಾರಿಗಳು, ಉನ್ನತ ದರ್ಜೆಯಲ್ಲಿರುವಂತಹ ಅಧಿಕಾರಿಗಳು ಭಾಗವಹಿಸೋದಿಲ್ಲ. ಇಂತಹ ಕಾರ್ಯಕ್ರಮಗಳಲ್ಲಿ ಬೆರಳೆಣಿಕೆ ಜನ ಮಾತ್ರ ಭಾಗವಹಿಸ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಬಹಳ ನೋವಾಗುತ್ತೆ. ನೋಡಿ, ಆ ಒಂದು ಕಾರ್ಯಕ್ರಮಗಳಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಪ್ರದರ್ಶನ ಮಾಡುವಂತಹ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ವೋಟ್ ಬ್ಯಾಂಕ್, ತನ್ನ ಏನು ಮತಗಳನ್ನು ಪಡೆದು ಅಧಿಕಾರವನ್ನು ಅನುಭವಿಸ್ಬೇಕು ಅನ್ನುವಂಥ ದಾಹ ಇರುತ್ತಲ್ಲ, ಆ ದಾಹವನ್ನು ನೀಗಿಸೋಕ್ಕೋಸ್ಕರ ಆ ಜಯಂತಿಗಳನ್ನು ಮಾಡುವಂಥದ್ದು. ಇವ್ರಿಗೆ ಅಂಬೇಡ್ಕರ್ ಮೇಲೂ ಅಭಿಮಾನ ಇಲ್ಲ, ಕೆಂಪೇಗೌಡರ ಮೇಲೂ ಅಭಿಮಾನ ಇಲ್ಲ, ಬಸವಣ್ಣನವ್ರ ಮೇಲೂ ಅಭಿಮಾನ ಇಲ್ಲ, ಗಾಂಧೀಜಿಯವ್ರ ಮೇಲೆ ಅಭಿಮಾನ. ಅದಕ್ಕೆ ಅವ್ರಿಗೆ ಅಭಿಮಾನ ಇರೋದು, ಪ್ರೀತಿ ಇರೋದು, ದಾಹ ಇರೋದು ಕೇವಲ ರಾಜಕೀಯ ದಾಹ. ರಾಜಕೀಯ ದಾಹಕ್ಕಾಗಿ ಇವರ ವೋಟ್ ಬ್ಯಾಂಕ್ಗಳಿಗಾಗಿ ಯಾವ ಸಭೆ ಸಮಾರಂಭಗಳಲ್ಲಿ ಜನಗಳನ್ನು ಸೇರಿಸಬೇಕು, ಯಾವ ಜಾತಿಯ ಆಧಾರವಾಗಿ ಯಾವ ವ್ಯಕ್ತಿಗಳನ್ನು ಆರಾಧಿಸಬೇಕು, ಪೂಜಿಸಬೇಕು, ಜನಗಳಲ್ಲಿ ತೋರಿಸ್ಕೋಬೇಕು, ನಾನು ನಿಮ್ಮ ಜೊತೆನಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು ಅಷ್ಟನ್ನು ಮಾತ್ರ ಇಲ್ಲಿನ ರಾಜಕಾರಣಿಗಳು ಮಾಡ್ತಾ ಬಂದಿದ್ದಾರೆ, ಮುಂದಕ್ಕೂ ಸಹ ಮಾಡ್ತಾ ಹೋಗ್ತಾರೆ. ಸಾರ್ವಜನಿಕರು ಹಾಗೂ ನಾಗರಿಕ ಸಮಾಜ ಇದನ್ನೆಲ್ಲ ಪರಿಗಣಿಸಬೇಕು. ಇವತ್ತು ಅಕ್ಟೋಬರ್ 2ನೇ ತಾರೀಕು ಆಗಿರುವಂತಹ ಈ ದೃಶ್ಯಗಳು ನಿಜಕ್ಕೂ ಖಂಡನೀಯ ಅಂತ ಹೇಳ್ತಾ ಎದೆಗಾರಿಕೆ ಸುದ್ದಿವಾಹಿನಿಗಾಗಿ Vaseem, nelamangala.